ಏನೋ ತೂಲಿ ಇಡ್ತಕ್ಕ ಏನು ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ, ಉಪ್ಪಿಟ್ಟು ಹಾಕಿಲ್ಲ, ಸೇರು ಹಾಕಿಲ್ಲ, ನಾಳೆ ಬರೋದಿಲ್ಲ.
ಏನ ಬಂದ್ ಕೂಡ ಹೇಳ್ಬೇಕಲ್ಲ, ಕಾಯ್ದಾರ ಚಲೋ ಮಾಡ್ತಿರಲ್ಲ.
ಆ ಹೊಲಕ್ಕ ನಾಳೆ ಕಾಂಗಡದ, ಏ ಅಲ್ಲಿ ಬರೋಲ್ಲ ನಾವು. ಆ ಹೊಲ್ದಾಗ ಶಂಟ್ ಒನ ಹೊಲ ಟನ ಅಲ್ಲಿ ಏನು ಕೊಡ್ತಾನೆ? ಆ ಮಾಲಕನ ಭಾವನೆ ಬೂತಿಗಳು ಭಾಳ ಚಂದ ಇರ್ತಾವ, ನಿಮಗ್ ಗೊತ್ತಿರೋದಿಲ್ಲ.
ಒಣ ಒಣ ಟೊಮೆಟೊನ ಮಾಡ್ಯಾರ. ನಡ್ಕೊಂತ ಕಳ್ಸ್ಯಾರ, ಅಲ್ಲಿ ಬರಂಗಿಲ್ಲ ನಾವು.
ಆ ಅದೇ ಅದೇ ಪರಿಸ್ಥಿತಿ ಹಿಂಗದ.
ನಡ್ಕೊಂತ ಕಳ್ಸ್ಯಾರ ನಮ್ಗೆ.
ನಿಮಗೇನಾಗ್ಯದ? ಅಗದಿ ಊಟ ಕಜ್ಜ ಅವ್ಯವಸ್ಥೆ ಸುವ್ಯವಸ್ಥೆ. ಮುಂದೆ ನಾವು ಹೆಂಗಿರಲ್ಲ
ಏನ್ ಹಾಕದ ಮುಂದ್ ಏನ್ ಹಾಕದ, ನಾಳೆಗೆ ಏನ್ ಹಾಕದ, ಇವತ್ ಏನ್ ಉಂತೀವಿ, ನಾಳೆಗೆ ಏನ್ ಉಂತೀವಿ, ನಾವ್ ಎಲ್ಲಿ ಹೋಗಿ ಸಾಯ್ತೀವಿ ಅನ್ನೋದು ಏನು ಗೊತ್ತಿಲ್ಲ.
ಅದಿಲ್ಲ ಅದಲ್ಲ. ಒಂದ್ ನೂರು ತಗೋರ ಖುಷಿ, ಎರಡ್ನೂರು ಕೊಡ್ರಿ ಮಾಲಕ್ರ, ಎಲ್ಲ ರೆಂಟಿ ರೆಂಟಿ ಆಗ್ತದ. ಏ ಮಿಸ್ತ್ರಿ ಒಂದ್ ಎರಡು ಕೊಯ್, ನೀವು ಒಂದ್ ಎರಡು ಕೊಡು, ಪೀಸ್ ಮಂದಿ ಸುದ್ದ ಆಗ್ತದ.
ಅಲ್ಲ ನಾ ಇವತ್ ಹೌದು ನಾ
ಅದು ಮುಂದೆ ಮುಂದೆ ಹೊಯ್ಕೋ ತಗೊಲೆ ಮೂಡಿ ಹೆಂಡ್ರ ಮಕ್ಕಳು ಒಂದು ನೂರು ರೂಪಾಯಿ ಒಂದ್ ದಿನಕ್ಕೆ ಒಂದು ಮನೆ ಸಂಸಾರ ನಡೀತದ, ಆರಾಮ್ ನಡೀತದ.
ಅದು ವಿಚಾರ ಇಲ್ಲ, ಅದು ಗೊತ್ತಿರಲ್ಲ ಅವ್ರಿಗೆ.
ಮತ್ತ ಮಾಲಕರ ಪಗಾರ ಹೆಚ್ಚಿಗೆ ಆಗ್ಯದ್ರಿ, ಟಮಾಟಿ ತುಟ್ಟಾಗ್ಯಾವ್ರಿ, ಹೊಯ್ಕೋಬೇಕಲ್ಲ. ಬಾಟ್ಲಿ ತುಟ್ಟಾಗಿದ್ದು ಹೇಳುದಿಲ್ಲ,
ಅದೇ ಟಿಕ್ ಟಾಕಿ ಕುಂದಿರ್ತಾನ.
ನೋಡಿ, ಒಳ್ಳೆ ಅನುಭವ ಒಳ್ಳೇದು ಹೇಳ್ತಾರ ಅವರು.
ಬಾಟ್ಲಿ ತುಟ್ಟಾಗಿದ್ದು ಹೇಳುದಿಲ್ಲ ಮಾಲಕರ. ಟಮಾಟಿ ತುಟ್ಟಾಗ್ಯದ್ರಿ, ಒಳ್ಳೆ ತುಟ್ಟಾಗ್ಯದ್ರಿ, ಅಲ್ಲಿ ದಾರು ತುಟ್ಟಾಗಿದ್ದು ಅದು ಯಾರ ಮುಂದೆ ಆಗ್ತದೆ? ಯಾರ ಮುಂದೆ ಹೇಳುದಿಲ್ಲ ಅದನ್ನ. ಅದಕ್ಕಾಗಿ ನನ್ನ ಜೀವನದಾಗ ನನ್ನ ಜೀವನದಾಗ ಇವತ್ತಿನ ಎಷ್ಟು ಮೂವತ್ತೊಂಬತ್ತು ವಯಸ್ಸು, ಒಂದಿನ ದಾರು ಬಾಟ್ಲಿ ಮುಟ್ಟಿಲ್ಲ ನಾನು.
ನೀತಿ ಪಾಠ, ಹಾಜಿ ಮೇಸ್ತ್ರಿ ಅವರ ನೀತಿ ಪಾಠ.
ಒಂದಿನ ಒಂದು ಸ್ಟಾರ್ ಗೊತ್ತಿಲ್ಲ, ಒಂದು ಅಡಿಗೆ ಗೊತ್ತಿಲ್ಲ ನನಗೆ. ಮತ್ತು ನನ್ನ ದಂಧ ಕೋಡ್ ಸೇವನ ಅಗದಿ ಸ್ವಂತ ದಂಧ ಮಾಡಿ ಬಂದವ ನಾನು. ಟ್ರ್ಯಾಕ್ಸ್ ಹೊಡೆದಿನಿ, ಎಲ್ಲ ಹೊಡೆದಿನಿ. ಪರಿಸ್ಥಿತಿ ಬಂದು ಟ್ಯಾಪಿ ಬಂದಿನಿ. ನಾನು ದೇವ್ರನ್ನ ಚಲೋ ಇಟ್ಟು ಇವತ್ತು ಐವತ್ತು ಲಕ್ಷ ರೂಪಾಯಿ ಮನೆ ಕಟ್ಟಿ ನಾನು. ಐವತ್ತು ಲಕ್ಷ ರೂಪಾಯಿ ನನ್ನ ಮನೆ ಒಂದು ಒಂದು ಹೊಲಾನೂ ಇಲ್ಲ ನಾನು.
ಅದು ರೋಡಿಗೆ ಹೈವೇ.
ಒಂದು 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 ನನ್ನ ಸ ನನ್ನ ಸತ್ರ ಮುಚ್ಚ ನಮ್ಮ ಜಾಗ ಇಲ್ಲ. ನಾನು ಹೋಗ್ಬೇಕು ಮತ್ತು ನಮ್ಮ ಸಮಾಜ ಗೋರಿಗೆ ಹೋಗ್ಬೇಕು. ಅದು ಬಿಟ್ಟು ಮುಂದೆ ಎಲ್ಲರೂ ಮುಚ್ಚಬೇಕು ಸೊಳೆ ಮಗ ಅದು ಜಾಗ ಇಲ್ಲ ಇಡಾಗ. ಅದಕ್ಕಾಗಿ ಚಂದ ಮಾಡೋದು ದೇವ್ರ ತಕ. ಹಾಂ ಕೊಟ್ಟ ನಮ್ಮ ಕೊಳ್ಳಿಲ್ಲ ಆತತ್ ಹೋಗಿ ಅವ್ನು ಅವನ ತೋಲು ಸೊಳೆ ಮಗ ನಾಷ್ಟ ಮಾಡಿಸಿಲ್ಲ ಅಂದೆ ಅವ. ನಾಷ್ಟ ಮಾಡಿಸಿಲ್ಲ ನಮಗ ಅವ. ಏ ಅಲ್ಲಿ ಕಾಂಗ್ರೆಡ್ ಅದು ಮೊನ್ನೆ ಭೀಮಾಗ ಹೋಗಿದ್ರಲ್ಲ, ಏ ಮೊನ್ನೆ ಉಪವಾಸ ಸತ್ ಸತ್ ಬಿದ್ದಿ ಹೊಯ್ಕೊಳ್ಳೋಣ ಅಂತಿರಲ್ಲ ಖರೆ.
ಏಣ ಏಣ ಇದು ಮನಸ್ಸಿನಾಗಲ್ಲ ಕನಸಿನಾಗ ಇದೇ ಬರ್ತದ.
ಏ ಅಂತಾರ ಅಂತಾರ.
ನೀ ನೀ ಅಂತ ನಾನು ಮನ್ಸಿಗೆ ಬಂದಿ ನೀನು.
ನಾವು ಇಲ್ಲ ಸುಳ್ಳು ಯಾಕೆ
ಆಧ್ಯಾತ್ಮಿಕ ನೀನು ಅಗದಿ ಬಂಗಾರ ಇದ್ದಂಗದಿದಿ. ಆ ಬಾಯ ನೀನು ಹೊಳ ಮುತ್ತ
ಹಾ ಹಾ ಬಂಗಾರ ಬಂಗಾರ ಕಲರ್ ಅಂತಂದಿ.
it ನೋಡಿ ನಿನಗೂ ಎಲ್ಲಪ್ಪನ.
ಊರ್ಯಾಗಿದ್ದವ್ರನ್ನಪ್ಪ ಯಪ್ಪ ನನಗೂ
ಭಾರಿ ಲೈಕ್ ಅದೀನಿ ಅಂದ್ರೆ,
ಆದ್ರೂ ಬಾಯಿ ಮಾತ್ರ ಅವಳ ಮುತ್ತ, ಮುಗೀತು ಅಲ್ಲಿಗೆ ಅದ.
ಏನು ಮುಂದೆ ಬೇಡ ಮುಂದೆ ಬೇಡ, ಇರ್ಬೇಕು ಎಲ್ಲರೂ ಇರ್ಲಿ.
ಬಾ ಅಂದ್ರೆ ಭಾರಿ ಲೈಕ್ ಅದೀನಿ.
ನಾವೊಂದು ದೊಡ್ಡ ಇದಲ್ಲ, ಅನಿವಾರ್ಯ ಆಗಿರ್ತದ, ಅನಿವಾರ್ಯ ಕಾರಣದ. ಈ ಇಂಥವು ಮಾಡಿವಪ್ಪ ಚಲೋ ಅಲ್ಲಿ ಮಾಲಕಗ ಅಂತ ನಾವು ಅನ್ನೋದಿಲ್ಲ, ನಾನೇ ಅನ್ನೋದಿಲ್ಲ. ಆತ ತೂಗಿನ ಸ್ವಲ್ಪ ತಿನ್ನಕ್ ಕೊಟ್ಟಿದ್ರೆ ಬೇಸಿತ್ತು. ನನ್ನ ಕಡೆ ಎಷ್ಟೋ ಮಂದಿ ಬಿಟ್ಬಿಟ್ಟು ಹೋಗಿ ನಿಮ್ಮ ಕಡೆ ಹೋಗ್ಯಾರ.
ಹಸು ಆಗಿತ್ತು
ಯಾಕೆ ಹೋಗ್ಯಾರ? ಬರ್ತೇನೆ ಯಾಕೆ ಕೆಲ್ಸಕ್ಕೆ? ಯಪ್ಪ ಮ್ಯಾಗದ ತಳಗದ ಇಲ್ಲಿ ಬೇಸ ಮಾಲ್ ಕೊಡೋದು ಬರೋದಿಲ್ಲ. ಕಾಂಕ್ರೀಟ್ ಇದ್ರೆ ಎರಡು ಚೀಲ ಇದ್ರೆ ಬರ್ತೀನಿ
ಹಂಗಲ್ಲ ಮಲಕ, ಹಂಗಲ್ಲ, ಕೈಲಿ ಅದ ಲಿಪ್ಪಿಲ್ಲ ಅದ, ಮ್ಯಾಗ ಅದ ತಳಗ ಅದ.
ನಾನು. ನೀ ನೀ ಅನ್ಬೇಕಂದ.
ಅದು ಆಗಿಂದ ದ್ವಾರದ ಸಾಣದ ಲಾಸ್ಟ್ ಮಲಕ್ ಏನದ ಇಲ್ಲ, ಮನೆ ಒಂದ್ ಕಿಲೋ ಎಣ್ಣೆ ಕೊಡ್ತಾನ, ನೀವೊಂದ್ ತಾಸು ನಾವ್ ತಾಸು ಹೊಯ್ಕೊಂಡ್ ಮನೆಗೆ ಬಂದ್ಬಿಡ್ದಂತೆ.
ಹ್ಞೂ ಹಾಂ ಮೊನ್ನೆ ಒಬ್ಬ ಬಂದ, ನನ್ನ ಗಂಡ ಅರ್ಜೆಂಟ್ ಬೇಕಾಗಿತ್ತು ಸ್ವಲ್ಪ, ಪಾಪ ಮಣ್ಣು ಜಗುದದ ಮಾಲಕ ತಳಗದ ಮ್ಯಾಗದ ಏನು ಮಾಡೋದಂದ. ನಾ ಅಂದೆ ನನ್ನ ಮಾಡೋದು ನೀ ಅಂದೆ.
ಸರ್ಕಲ್ದಾಗ ಮಂದಿ ಗಾಬರಿ ಆದ್ರು ಹೊಸರು ಅವರು. ಹಿಂಗದ ನೀವು ಕುಂತ ಏನಾಗ್ಯದ, ಆಗ ನಾಲ್ಕಿದ್ದು ಐದು ಆಗ್ಯದ. ಈಗ ಇನ್ನು ಬರ್ತಾ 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 ನಮ್ಮ ಪಗಾರ ನಾಲ್ಕು ನಾಲ್ಕೂವರೆ ಕೊಡಕತ್ತಿದ್ವಿ. ನೀವೇನು ಸರ್ಕಲ್ದಾಗ ಬಂದು ನಮ್ಮನ್ನ ಕಾಗಡ ಮೇಲೆ ಹದಿಗೆಡಿಸ್ತಿರಲ್ಲ, ನಮ್ಮ ಹುಡ್ರು ಐನೂರು ಕೊಟ್ಟರೆ ಬರ್ತೀವಿ. ಆ ರೋಕಡ ಕೊಟ್ಟಿಲ್ಲ ನೀನು, ನಾ ಯಾಕೆ ಕೊಡಕ್ಕೆ ಹೋಗ್ಲಿ?
ಹ್ಮ್.
ಮರಿ ಆಗೋಲ್ದು ಐದು ನೂರು ಕೊಟ್ಟರೆ ಬರ್ತೀನಿ.
ಹಾಂ, ಮತ್ತೆ.
ಯಾಕಣ್ಣ ಎಂಟ್ನೂರು ರೂಪಾಯಿ ಕೊಟ್ಟರು ಐದು ಕಿಲೋ ಒಳ್ಳೆ ಬೀಳೋದು.